ಬ್ಲ್ಯಾಕ್. ನನಗೆ ಎಷ್ಟೇ ಮಾತಾಡಲಿ, ನಾನು ಎಷ್ಟೇ ಒಲ್ಟಾಗಿರಲಿ, ಅದು ತಾತ್ಕಾಲಿಕ, ಅಂದರೆ ಸ್ವಲ್ಪ ಸಮಯವರೆಗೂ ಅಷ್ಟೇ. ನಾನು ಕೋಪ ಕಮ್ಮಿ ಆಗೋವರೆಗೂ, ಆಮೇಲೆ ನನ್ನ ಪಾಡಿಗೆ ನಾನು ಸರೋಯ್ತೀನಿ. ಅದೇ ಅವ್ರು ಇದು ತಗೊಂಬಿಟ್ಟು ನನ್ನ ಕೆಣಕ್ತಾ ಕೆಣಕ್ತಾ ಹೋದ್ರೆ ನನಗೆ ಎಷ್ಟು ತಿಕ್ಕ ಬೇಡ ಹೇಳಿ. Hello guys, welcome to my YouTube channel and Facebook channel guys.
Okay, let's go.
ಇವತ್ತು ನಮ್ಮಮ್ಮ ಇವತ್ತು ಬಿಸಿ ಬಿಸಿ ಪಲಾವ್ ಮಾಡ್ತೈತೆ ನೋಡಿ. ಬಟಾಣಿ ಎಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿ ಪಲಾವು. ನಮ್ಮಮ್ಮ ಪಲಾವೇ ಮಾಡಕ್ಕೆ ಬರಲ್ಲ ನೀರು ಬಗ್ಗೆ ನೋಡಿ. ಬೇಕಾದ್ರೆ ಗೈಸ್ ಲಾಸ್ಟ್ ತೋರಿಸ್ತೀನಿ ಎಷ್ಟು ಸೀಸಿರ್ತದೆ ಅಡೆ ಅಂದರೆ ಫುಲ್ಲು ಸೀಸಿರ್ತದೆ ಗೈಸ್. ನಾವೇ ಎಷ್ಟು ಚೆನ್ನಾಗಿ ಮಾಡ್ತೀವಿ ಪಲಾವ್ನ, ನಮ್ಮಮ್ಮ ನೋಡಿ ಎಲ್ಲ ಸೀಸ್ತದೆ ಎಲ್ಲ. ಹಾಂ, ಬಿಸಿ ಬಿಸಿ ಪಲಾವ್ ರೆಡಿ ಆಯ್ತೈತೆ. ಮತ್ತು ಇನ್ನೊಬ್ರು ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗಿ ಜೀವನದ ಮೇಲೆ ಅಲ್ಲ ಜೀವನದ ಮೇಲೆ ಫುಲ್ಲು ಬೇಜಾರಾಗ್ಬಿಟ್ಟು ಸುಸ್ತಾಗಿ ಕೂತ್ಕೊಂಡ್ಬಿಟ್ಟವ್ರೆ ಆಲ್ರೆಡಿ. ರಾಕೇಶು ಬರಪ್ಪ ಬಾ. ಪಾಪ ಅವನಿಗೆ ಈ ಬಾಲ್ ಬೇಕಂತೆ ಗೈಸ್. ಈ ಬಾಲ್ ಕೊಟ್ಟರೆ ನೋಡಿ ಎದ್ದು ಬರ್ತಾನೆ. ಈಗ ತೋರಿಸ್ತೀನಿ. ಈ ಬಾಲ್ ಕೊಟ್ಟರೆ ಈಗ ಎಲ್ಲೇ ಇರೋನು ಈಗ ನನ್ನ ಕಣ್ಣು ಮುಂದೆ ಇರ್ತಾನೆ. Ready go, 1 2 3 1 2 3. ಹೆಂಗೆ ಹೇಳ್ದೆ, ಅವನಿಗೆ ಈ ಬಾಲ್ ಬೇಕಂತೆ. ಈ ಬಾಲ್ ಬಂದರೆ ಎಲ್ಲರನ್ನೂ ನೀಟಾಗಿ ಮಾತಾಡ್ಸ್ಕೊಂಡು ಖುಷಿ ಖುಷಿಯಾಗಿ ಹೊರಗಡೆ ಇರ್ತಾನಂತೆ. ಇನ್ನೊಂದು ಬಾಲ್ ತೋರಿಸ್ತೀನಿ. ಇದು ಹೊಸ ಬಾಲು, ಇದು ಹೊಸ ಬಾಲ್ ತಂದಿರೋದು. ಇನ್ನೊಂದು ಬಾಲ್ ತೋರಿಸ್ತೀನಿ. ಇನ್ನೊಂದು ಬಾಲ್ ಏನೂ ಉಳಿಸಿಲ್ಲ ನೋಡಿ. ಇದು ಹೊಸ ಬಾಲೇ, ಏನೂ ಉಳಿಸಿಲ್ಲ, ರ್ಯಾಪರು ಉಳಿಸಿಲ್ಲ. ಇದನ್ನು ಇದರಲ್ಲಿ ಈಗ ಆಟ ಆಡ್ತಾನೆ, ಏನೂ ಉಳಿಸಿಲ್ಲ, ಎಲ್ಲ ಹಾಳು ಮಾಡಿ ಇಕ್ಕೋನೆ ನೋಡಿ. ಆ ಬಾಲು ಬೇಕಂತೆ, ಜೊತೆಗೆ ಹೊಸ ಬಾಲ್ ಬೇಕಂತೆ ಗೈಸ್. ಈಗ ಹೊಸ ಬಾಲು, ಹೊಸ ಬಾಲ್ ಬೇಕನಪ್ಪ? ಅಪ್ಪ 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 ಅಪ್ಪ, ಹೊಸ ಬಾಲ್ ಬೇಕಾ ನಿಮಗೆ? ಇದ್ರ ಜೊತೆ ಈ ಬಾಲ್ ಬೇಕಂತೆ ಗೈಸ್ ಅವನಿಗೆ. ಈ ಬಾಲ್ ಕ್ಯಾಚ್ ಕ್ಯಾಚ್, ಈ ಬಾಲ್ ತಗೋ. ಹ್ಞೂ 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 ಆ ಬಾಲ್ ಬೇಕಂತೆ ಬಿಟ್ಬಿಡ. ಅಮ್ಮ ಯಾಕೆ ಹಿಡ್ಕೊಂಬನೆ ಹೋದಂಗೆ ಕೇಳಿ ಅವನು.
ಯಾಕಪ್ಪಿ? ಹಾಂ.
ಬಾಲ್ಗೆ.
ಗೈಸ್, ಈಗ ಈ ಬಾಲ್ ಕೊಡೋಣ ಬೇಡವಾ ಅಂತ ನೀವು ಹೇಳಿ. ಈ ಬಾಲ್ ನೀವು ಹೇಳಿದ್ರೆ ಕೊಡ್ತೀನಿ ನಾನು, ಇಲ್ಲಾಂದ್ರೆ ಕೊಡಲ್ಲ. ಅಪ್ಪ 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 ಅಪ್ಪ, ಕೆಡ್ದು ಬಿಡ್ತಾನೆ ಎಲ್ಲ. ಸುಮ್ಮನೆ ಇರ್ತಿ. ಗೈಸ್, ಈ ಬಾಲ್ ಕೊಡಲ್ಲ, ಯಾಕಂದರೆ ಇರೋದೇ ಇದೊಂದು ಬಾಲು. ಆ ಬಾಲ್ ಫುಲ್ಲು ಹೊಡೆದಾಕ್ಲಿ, ಆಮೇಲೆ ಕೊಡ್ತೀನಿ ಇನ್ನೊಂದು ಬಾಲ್ನ. ನೋಡಿ ಎಷ್ಟು ಹೆಂಗೆ ಮಾಡೋಣ. ಇದು ಹೊಸ ಬಾಲೆ, ಹಳೆ ಬಾಲೇನಲ್ಲ ಇದನ್ನು. ಅದು ಕೊಡಲ್ವಂತೆ, ಅದು ಬೇಕಂತೆ. ಗಾಯ್ಸ್, ಇವತ್ತು ಕಾಲೇಜ್ಗೆ ಹೋಗ್ಬೇಕಾಯ್ತು. ಅಯ್ಯೋ, ಬೆಳಗ್ಗೆ ಹೊತ್ತು ದಿನ ಲೇಟಾಗಿ ಎದ್ದು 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 ಇವತ್ತು ಬೆಳಗ್ಗೆ ಎದ್ದೊಳಕ್ಕೆ ಆಗಲಿಲ್ಲ ಗಾಯ್ಸ್ ನನಗೆ. ಅಲಾರಾಮ್ ಇಟ್ಕೊಂಡ್ರೆ ಹೊಡ್ಕತ್ತು ಅಲಾರಾಮು. ಯಾವನ್ ಹೋಯ್ತಾನೆ ಅಂದರೆ ಸುಮ್ಮನೆ ಮನಿಕಂಡೆ. ನಾಳೆಯಿಂದ ಕಾಲೇಜ್ ಕರೆಕ್ಟಾಗಿ ಹೋಗ್ಬೇಕು, ಇಲ್ಲ ಅಂದರೆ ಸರ್ ಇಕ್ತಾರೆ ಸರಿಯಾಗಿ ದವ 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 ನನಗೆ. ಅಲ್ಲೇ ಸರ್ ಬಂದ್ಬಿಟ್ಟು ಎಕ್ಸಾಮಲ್ಲಿ ಅಲ್ಲೇ ವಾರ್ನಿಂಗ್ ಕೊಟ್ಟವ್ರೆ, ಯಾಕೆ ಬರಲ್ಲ ನೀನು ಅಂತ. ಹೋಲಿ ಅಂದ್ರೆ ನಾಳೆಗೆ ಸರಿಯಾಗಿ ಕಳಿಸ್ತಾರೆ ಅಷ್ಟೇ, ಏನೂ ಇಲ್ಲ. ಬರೋಣ ಕಣಪ್ಪ ಕಾಲೇಜ್ಗೆ, TC ಕೊಡ್ತೀನಿ ತಗೊಂಡೋಗಪ್ಪ ಅಂತ ಹೇಳಿ ಕಳಿಸ್ತಾರೆ. ಬರೋ ಕರಿಯಾ, ಕರಿಯಾ. ನೋಡಿ ಗಾಯ್ಸ್, ಈ ಕರಿಯ ನಮ್ಮ ಮನೆ ಮುಂದೆ ಕರಿಯ ಬೇರೆ. ಏನು ಬೇಕಪ್ಪ ಕರಿಯ ನಿಂಗೆ? ನೋಡಿ, ಇವನ್ ಮಾತ್ರ ಆಗಲ್ಲ ಇವನಿಗೆ, ಬಂದ್ಬಿಡ್ತಾನೆ ಎಲ್ಲೇ ಇದ್ರು. ಅಪ್ಪ, ಈಗ ಬಿಸಿ ಬಿಸಿ ಪಲಾವ್ ತಿನ್ಕೊಂಡು ನಮ್ಮ ಹುಡುಗರು ಬರ್ತಾರೆ, ಕ್ಯಾಮ್ರಾಮ್ಯಾನ್ಸ್, ಅವ್ರನ್ನ ಕರ್ಕೊಂಡು ಈಗ ಒಂದು ಇವತ್ತಂತೂ ಒಂದು 5 ಶಾಟಾರು ತೆಗಿಬೇಕು ವಿಡಿಯೋ. 5 ಶಾಟಾರು ತೆಗೆದ್ಬಿಟ್ರೆ ವಿಡಿಯೋ ಮಸ್ತಾಗಿರುತ್ತೆ. ಬನ್ನಿ ಗಾಯ್ಸ್, ಇವತ್ತು 5 ಶಾಟ್ ವಿಡಿಯೋ ತೆಗಿಯೋಣ. ಗಾಯ್ಸ್, ಈಗ ಸ್ನಾನ ಮಾಡ್ಕೊಂಡೆ, ಈಗ ಒಂದು ಶೂಟ್ ಮಾಡೋಣ ಅಂತ ಬಂದಿದ್ದೀವಿ. ಅಂದರೆ ನಮ್ಮನೆ ಶೂಟ್ ಮಾಡ್ತೀವಿ, ಬೇರೆಲ್ಲ ಶೂಟ್ ಮಾಡೋಲ್ಲ. ಶಿಷ್ಯಕೋಟಿ ಬಂದಾನೆ ಕ್ಯಾಮ್ರಾಮ್ಯಾನು. ಇವತ್ತು ಶೂಟ್ ಅಂತ ಮಸ್ತಾಗಿರುತ್ತೆ. ಅಂದರೆ ITI ಫಸ್ಟ್ನೇ ದಿನ ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂತ. ಈಗ ರೆಡಿ ಆಗಬೇಕು. ಏನಿಲ್ಲ ಗಾಯ್ಸ್, ಇಷ್ಟೇ, ಏನಿಲ್ಲ, ಒಂದು ಬಟ್ಟೆ ಏನಿಲ್ಲ, ಒಂದು ಒಬ್ಬನೇ ಇವತ್ತು, ಬೇರೆ ಯಾರೂ ಇಲ್ಲ. ಸ್ವಲ್ಪ support ಸಿಗತ್ತಕ್ಕ ವೆರೈಟಿ ವೆರೈಟಿ ಮಾಡ್ತಾರೆ. ಆಮೇಲೆ ನಾನು ಓನ್ ಕಂಟೆಂಟ್ ಮಾಡ್ತೀನಿ ನಾನು ಹಿಂಗೆ. ಸರಿ ಗಾಯ್ಸ್, ಬನ್ನಿ ಗಾಯ್ಸ್, ಈಗ ಶೂಟ್ ಮಾಡೋಣ. ಅಪ್ಪ, ದೂರದಿಂದ ಸಖತ್ತಾಗಿ ಕಾಣ್ತೀನಿ, ಹತ್ರದಿಂದ ಸಖತ್ತಾಗಿ ಕಾಣ್ತೀನಿ ನಾನು, ಅಲ್ವಾ? ಅಲ್ಲೇ ಬಗ್ಸ್ಕೊಳ್ಳೋ ಅಡಿಕೆ ಹೆಂಗೆ ಇಲ್ಲಿ ಇಲ್ಲಿ ಬರೋಲ್ಲ ಅದನ್ನೇ ಆನ್ ಮಾಡು, ಆನ್ ಮಾಡ್ದ. ಹ್ಞೂ, ಈಗ ಬ್ಲಾಸ್ಟ್. ಗಾಯ್ಸ್, ಈಗ ಶೂಟೆಲ್ಲ ಮುಗಿಸ್ಕೊಂಡು 5 ಗಂಟೆ ಆಯ್ತಲ್ವಾ, ಅದಕ್ಕೆ ನಾವು ವಾಲಿಬಾಲ್ ಹೋಗ್ತಿದ್ದೀವಿ ಗಾಯ್ಸ್. ಈಗ ವಾಲಿಬಾಲ್ ಆಡೋಕ್ಕೆ ಯಾವ ಹುಡುಗರು ಅವರೋ ಇಲ್ವೋ ಗೊತ್ತಿಲ್ಲ. ಈಗ ನೋಡಬೇಕು ಹುಡುಗರು ಅವರೋ ಇಲ್ವೋ ಅಂತ. ಇಲ್ಲಿ ನೋಡ್ಕೊಂಡು ಹೋಗ್ಬೇಕು ನಮ್ಮ ಹುಡುಗನ. ಫೀಲ್ಡಲ್ಲಿ ಯಾರೂ ಇಲ್ಲ ಗಾಯ್ಸ್ ವಾಲಿಬಾಲ್ ಅವರು. ಈ ಸಡೆ ಮಕನ ಹೊಟ್ಟಿ ಎಲ್ಲ ಮನೆಗೆ ಹೊಂಟೋದ್ರು. ಯಾಕಂದರೆ ಅವನು ಮಕ ನೋಡ್ರೆ ಯಾರೂ ಇರೋಲ್ಲ ಗಾಯ್ಸ್, ಎಲ್ಲ ಹೊಂಟ್ಬಿಡ್ತಾರೆ ಗಾಯ್ಸ್. ಇದು ಯಾವುದೋ ಓಹ್ ಏನು ಇನ್ಕ್ರೀಸ್ ಆಗ ನೋಡಿ ಗಾಯ್ಸ್.
ಈ ಕಾಫಿ ಕುಡಿದ್ರೆ ಇನ್ಕ್ರೀಸ್ ಆಗುತ್ತೋ ಲೈಫ್ ಸ್ಪ್ಯಾನ್.
ಕರೀಮ್ಸ್ ಅವ್ರು ಇವತ್ತು ಬಂದ್ಬಿಟ್ಟು ಕಾಫಿ ಕುಡ್ರೆ ಏನು ಇನ್ಕ್ರೀಸ್ ಆಗುತ್ತಂತೆ. ಏನು ಇನ್ಕ್ರೀಸ್ ಆಗುತ್ತಲ್ಲ.
ನಾವು ಹೋದಾಗೆಲ್ಲ ಬರೀ ಬೂಸ್ಟ್ ಹಾರ್ಲಿಕ್ಸ್ ಕುಡಿಯೋದೇ ಆಯ್ತದಪ್ಪ.
ಈಗ ಬನ್ನಿ ಹೋಗೋಣ ನೈಟಿಗೆ ಕರ್ಕೊಂಡೋಗ್ತೀನಿ.
ಅದು ಕಾಫಿ ಕುಡಿಯೋದ್ರಿಂದ
ಅವನ್ ಕರೀಮ್ಸ್ ವಾಟಿ
ಇದಾಗುತ್ತೆ.
ಬಾ, ಒಂದು 100 ರೂಪಾಯಿ ಆಯ್ತು ತಾನೇ, ನೋಡ್ಕೊಳ ಬಾ. ನಾನು ಬ್ಯಾಗಲ್ಲಿ ಇರ್ಬೇಕು, ಚಿತ್ರಕ ಸಿಗ್ತಿದ್ದೀನಿ.
ಹೇಳಿದಂಗ ನಮ್ಮನ್ನ ಎಲ್ಲಿ ತುಂಬಕ್ಕೆ ಇಲ್ಲೇ ಅವನು.
ಲೇ ಕುಡಿಯೋ ಪ್ಯಾಕ್ರೋ ನನ್ನ ಮಗನೇ, ಏ ಕುಡಿಯೋ ಸೋಮ, ಚಲ್ಬೇಡ. ಈಗ ಗೊತ್ತಾಗಲ್ಲ, ಡಾಕ್ಟ್ರು ಹೇಳ್ತಾರಲ್ಲ ಕುಡಿಯೋ.
ನಿಂದ್ಯಾವ್ದು ಫೋನು? ಪೋಕೋನಾ?
ಗಾಯ್ಸ್, ಈಗ ರಾಕಿನ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಟ್ಟು ತಿರ್ಗಾ ಒಬ್ಬನೇ ಬಂದಿದ್ದೀನಿ. ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಜೀವನದಲ್ಲಿ ಒಬ್ಬನೇ ಇದ್ದೋಡ್ಬೇಕು ಅನ್ಸುತ್ತೆ ಗಾಯ್ಸ್, ಯಾರು ಬೇಡ ಅನ್ಸುತ್ತೆ ಒಂದ್ಸಲ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈಗ ನಮ್ಮ ತಾಯಿ ಮುಂದೆ ಬಂದು ಕೂತಿದ್ದೀನಿ, ಹೆಸರು ಕಾಣಲ್ಲ, ಈಗ ಕಾಣುತ್ತೆ ನೋಡಿ. ಈಗ ಕಾಣ್ತಾ. ಈಗ ತಾಯಿನ ನಂಬ್ರೆ ಸಾಕು ಗಾಯ್ಸ್, ಇನ್ನೇನು ಬೇಡ ನನಗೆ. ಯಾರು ನಂಬೋದು ಬೇಡ, ಯಾರ ಅವಶ್ಯಕತೆ ಇಲ್ಲ. ಯಾರ ನಾನು ಹೆಂಗೆ ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತು, ನಾನು ಹಿಂಗೆ ಇರೋದು ಅಂತ ಚೆನ್ನಾಗಿ ಗೊತ್ತು. ಹಿಂಗೆ ಇರೋದು ಅಂತ ಗೊತ್ತಿದ್ರು ನನ್ನ ಮೇಲೆ ತಿರ್ಗಾ ನನ್ನ ಮೇಲೆ ಎಲ್ಲ ಬ್ಲೇಮ್ ಮಾಡ್ತಾರೆ, ನಿಂದೇ ತಪ್ಪು, ನಿಂದೇ ತಪ್ಪು, ನಿಂದೇ ತಪ್ಪು ಅಂತ. ಒಂದ್ಸಲ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ. ಮೈಕ್ ತರಲಿಲ್ಲ, ಮೈಕ್ ತಂದರೆ ಚೆನ್ನಾಗಿ ಕೇಳಿಸೋದು, ಆದ್ರೂ ಪರವಾಗಿಲ್ಲ. ಒಂದೊಂದ್ಸಲ ಏನಿಸ್ತದೆ, ಇವೆಲ್ಲ ಯಾಕೆ ಸುಮ್ಮನೆ ಮಾಡಕ್ಕೆ ಕೆಲಸ ಇಲ್ದಾರೆ ಮಾಡ್ತಿದ್ದೀನಿ ಅನ್ಸುತ್ತೆ. ಒಬ್ಬೊಬ್ರು ವಿಡಿಯೋ ನೋಡಿ ಏನಿಸುತ್ತೆ ಅಂದರೆ, ನೋಡಿ ಇವರೇ ಈ ಪಾಪ ಫಸ್ಟ್ ಫಸ್ಟ್ ಹಿಂಗೆ ಸ್ಟ್ರಗಲ್ ಮಾಡ್ತಿದ್ರು, ಈಗ ಎಷ್ಟು ಚೆನ್ನಾಗಿ ಬೆಳೆದವ್ರು ಅವರು ಅನಿಸುತ್ತೆ. ನಾನು ಫಸ್ಟ್ ಫಸ್ಟ್ ಸ್ಟ್ರಗಲ್ ಮಾಡೋ ಪರವಾಗಿಲ್ಲ, ನಿಧಾನಕ್ಕೆ ಬೆಳೆದೀನಿ, ನನಗೆ ಬೇರೆ ಜೋರಾಗೆ ಬೆಳೆಯೋದು. ಬೇಗ ಬೆಳೆಯೋ ಅವಶ್ಯಕತೆ ಏನಿಲ್ಲ ಗೈಸ್, ನಿಧಾನಕ್ಕೆ ಬೆಳೆಯೋಣ. ಯಾರ್ದೇನೇನು ಎಲ್ಲೂ ಹೋಗಲ್ಲ, ಇನ್ನ ಜೀವನ ಬೇಜಾನೈತೆ ಮುಂದೆ. ಆದರೆ support, ನಾವು ವೀಡಿಯೋ ಮಾಡೋ ತಕ್ಕನಾಗಿ support ಸಿಕ್ಬಿಟ್ರೆ ನಮಗೆ ಸಾಕು. ಈಗ ಪರವಾಗಿಲ್ಲ ಅನ್ಸ್ತಾನೂ ಇಲ್ಲ, ಮಾಡಬೇಕು ಅನ್ಸ್ತಾನೂ ಇಲ್ಲ, ಮಾಡಬಾರ್ದು ಅನ್ಸ್ತಾನೂ ಇಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋದೆ. ಈಗ
ನನಗೊಂದೇ ಅನ್ಸೋದೇನೆಂದರೆ, ನನಗೆ ಎಷ್ಟೇ ಮಾತಾಡಲಿ, ನಾನು ಎಷ್ಟೇ ಒರಟಾಗಿರಲಿ, ಅದು ತಾತ್ಕಾಲಿಕ. ಅಂದರೆ ಸ್ವಲ್ಪ ಸಮಯವರೆಗೂ ಅಷ್ಟೇ, ನನ್ನ ಕೋಪ ಕಮ್ಮಿ ಆಗೋವರೆಗೂ. ಆಮೇಲೆ ನನ್ನ ಪಾಡಿಗೆ ನಾನು ಸರಿ ಹೋಗ್ತೀನಿ. ಅದೇ ಅವ್ರು ಇದು ತಗೊಂಬಿಟ್ಟು ನನ್ನ ಕೆಣಕ್ತಾ ಕೆಣಕ್ತಾ ಹೋದ್ರೆ ನನಗೆ ಎಷ್ಟು ತಿಕಾವರಿ ಬೇಡ ಹೇಳಿ. ಸುಮ್ಮನೆ ಇರಬೇಕಪ್ಪ.
ಗೊತ್ತು ತಾನೇ ಹಿಂಗೆ ಮಾತಾಡ್ತಾನೆ ಅವನು, ಹಿಂಗೆ ಮಾತಾಡ್ತಾನೆ, ಅವನ ಜೊತೆ ಹೆಂಗೆ ಮಾತಾಡಬೇಕು ಅಂತ ತಿಳ್ಕೊಬೇಕು ಅವ್ರು, ನಾನು ತಿಳ್ಕೊಬೇಕಂತೆ. ಅವ್ರು ಮಾಡೋದೆಲ್ಲ ಕರೆಕ್ಟು, ನಾವು ಮಾಡೋದು ಬರೀ ತಪ್ಪು ಅಷ್ಟೇ. ಏನೇ ಆಗಲಿ ಅವ್ರು ಹೆಂಗಾರ ಮಾತಾಡಲಿ ಅದೆಲ್ಲ ಕರೆಕ್ಟು, ನಾವು ಮಾತಾಡಿದ್ರೆ ತಪ್ಪು. ಯಾಕಂದರೆ ನಾವು ಚಿಕ್ಕವ್ರಿನ್ನ, ನಾವು ಮಾತಾಡೋದು ತಪ್ಪು. ಸುಮ್ಮನೆ ಸೈಕ್ ಮಾಡ್ತಾರೆ ಗೈಸ್. ನನಗಂತೂ ಹಿಂಗೆ ಆದರೆ ಯಪ್ಪ, ನನಗಂತೂ ಇರೋಕ್ಕಾಗಲ್ಲ ಗುರು, ತಲೆನೋವು ಬಂದ್ಬಿಡೋದು ನನಗಂತೂ. ನೆಮ್ಮದಿಯಾಗಿ ಮನೆ ಕೇಳೋಕ್ಕಾಗಲ್ಲ, ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೂ ಈ ಥರ ಮಾಡೋದಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತೈತೆ. ಲಾಸ್ಟ್ ತನಕ ಪೂರ್ತಿ ವಿಡಿಯೋ ಯಾರು ನೋಡಲ್ಲ, ನನಗೆ ಸೆಕೆಂಡ್ಸ್ಗಳು ಬೇಕೀಗ, ಅದಕ್ಕೇ ಹಾಕ್ತಿದ್ದೀನಿ ಪೂರ್ತಿ ವಿಡಿಯೋ. ಕೆಲವರು ಒಂದು 30 ಜನ ನೋಡಿದ್ರೆ, ಅದರಲ್ಲಿ ಒಂದು ಇಬ್ಬರು ಮೂವರು ಐದು ಜನನೋ ಫುಲ್ ವಿಡಿಯೋ ನೋಡ್ತಾರೆ, ಇನ್ನು ಮಿಕ್ಕಿದವ್ರು ಯಾರು ನೋಡಲ್ಲ ವಿಡಿಯೋ. ಅದಕ್ಕೆ ಲಾಸ್ಟಲ್ಲಿ ಹೇಳ್ತಿದ್ದೀನಿ ಇದನ್ನು ಅಷ್ಟೇ. ಇನ್ನು ನಾಳೆಯಿಂದ ಕಾಲೇಜ್ಗೆ ಹೋಗ್ಬೇಕು, ಅಷ್ಟು ಬೆಳಗ್ಗೆ 6 ಗಂಟೆಗೆ ಎದ್ದೇಳಬೇಕು, ಕಾಲೇಜ್ಗೆ ಹೋಗ್ಬೇಕು. ಕಾಲೇಜ್ಗೆ ಹೋಗಲಿ ಅಂದರೆ ಸರ್ ಅಂತ ಫುಲ್ಲು ಬೈತಾ ಹಾಕ್ಬಿಡ್ತಾರೆ. ಸುಮ್ಮನೆ ಅವ್ರ ಹತ್ರನೂ ಬೈಸ್ಕೊಳಕ್ಕಲ್ಲ, ಇನ್ನು ಎಲ್ಲರ ಮುಂದೆನೂ ಬೈಸ್ಕೊಳಕ್ಕಲ್ಲ. ಯಾವ 3 ವರ್ಷ ಬೈಸ್ಕೊಂಡಿದ್ದೀವಿ ಸರಿಯಾಗಿ, ಇನ್ನು 3 ತಿಂಗಳು ಕರೆಕ್ಟಾಗಿ ಇದ್ಬಿಡೋಣ, ಅವ್ರ ಕೈಲಿ ಬೈಸ್ಕೊಳ್ದಂಗೆ ಇದ್ಬಿಡೋಣ ಅಷ್ಟೇ. ಈ 3 ತಿಂಗಳು ಫುಲ್ ಎಂಜಾಯ್ ಮಾಡಕ್ಕೆ ಕೊಡಬೇಕು. ಯಾರು ಯಾರು ಮಾತಾಡಿಸ್ಲಿ, ಯಾರು ಮಾತಾಡಿಸ್ದೇ ಇರಲಿ, ನಮ್ಮ ಪಾಡಿಗೆ ನಾವು ಹೋಗ್ಬೇಕು. ಇನ್ನು 3 ತಿಂಗಳು ಇನ್ನೇನು ಈ ತಿಂಗಳಲ್ಲೇ ಸ್ಪೋರ್ಟ್ಸ್ ಐತೆ, ಅಲ್ಲ ಫೆಬ್ರವರಿ ತಿಂಗಳು ಸ್ಪೋರ್ಟ್ಸ್ ಐತೆ ನೆಕ್ಸ್ಟ್ ತಿಂಗಳು, ಅದು ಮಸ್ತಾಗಿರುತ್ತೆ. ಅದ್ರ ಬಗ್ಗೆ ಫೋಕಸ್ ಮಾಡಬೇಕು. ಮತ್ತು ಟೀಮ್ ಬಿಲ್ಡ್ ಮಾಡಬೇಕು. ನಮ್ಮ ಕಾಲೇಜಲ್ಲಿ ಟೀಮೇ ಇಲ್ಲ ಫಸ್ಟಂಗೆ ಈಗ. ಅವ್ರನ್ನೆಲ್ಲ ಕರೆಕ್ಟಾಗಿ ಸ್ವಲ್ಪ ಕಲಿಸ್ಬಿಟ್ಟು ಟೀಮ್ ಬಿಲ್ಡ್ ಮಾಡ್ರೆ ಒಳ್ಳೆ ಟೀಮ್ ಐತೆ, ಒಳ್ಳೆ ಫ್ಯೂಚರ್ ಪ್ಲೇಯರ್ಸ್ ಅವರೆ, ಎಲ್ಲ ಉದ್ದುದ್ದಕ್ಕವ್ರೆ. ನಾನು ಮತ್ತು ನಂಗೆ ಹೋಗ್ತಾ ಮನೆ ಕುಳ್ಳಗಿರೋದು ಎಲ್ಲ ಉದ್ದುದ್ದಕ್ಕವ್ರೆ ನಾರ್ಮಲಾಗಿ. ಅವ್ರು ಚೆನ್ನಾಗಿ ಜಂಪು ಮತ್ತು ಇದೆಲ್ಲ ಕಲಿಸ್ಬಿಟ್ರೆ ಆರಾಮ್ಸೆಗೆ ಈ ಸಲ 15,000 ಹೊಡ್ಕೊಂಡು ಫುಲ್ಲು ಪಾರ್ಟಿ ಮಾಡ್ಬಿಡೋಣ, ಫುಲ್ಲು ಪಾರ್ಟಿ ಮಾಡ್ಬಿಡೋಣ ಅಷ್ಟೇ. ಏನು ಹೇಳೋಕ್ಕಾಯ್ತು ಅಷ್ಟೇ. ಈಗ ಹಾಲು ಕಾಯಿಸಿದ್ದೀನಿ, ಹಾಲು ಕಾಯ್ಸ್ಕೊಂಡು ಕುಡಿಬೇಕು, ಮನೆ ಕಾಯಬೇಕು. ಬೆಳಗ್ಗೆ 6 ಗಂಟೆಗೆ ಎದ್ದೇಳಬೇಕು. ಬೆಳಗ್ಗೆ ಅಲಾರಾಮ್ ಹೊಡ್ಕತ್ತು, ಎದ್ದೇಳೋಕೆ ಆಗಲಿಲ್ಲ ಬೆಳಗ್ಗೆ 6 ಗಂಟೆಗೆ. ಸುಮ್ಮನೆ ಸೈಕ್, ಸುಮ್ಮನೆ ಸೈಕ್. ಈಗ ಬೆಳಗ್ಗೆಯಿಂದ ಅದೇ ಕತೆ, ಅದೇ ಪುರಾಣ. ಬೆಳಗ್ಗೆ ಎದ್ದು 6 ಗಂಟೆಗೆ, ಅಲ್ಲ 5 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊ ಕಾಲೇಜ್ಗೆ ಹೊರಡು, ತಿರ್ಗಾ ಮಧ್ಯಾಹ್ನ ಬಾ, ವೀಡಿಯೋ ಮಾಡು, ಬಿಡು, ತಿರ್ಗಾ ಅದೇ ದಿನ ಅದೇ ಕಂಟಿನ್ಯೂ ಆಗ್ತದೆ ದಿನ. ನಾಳೆಯಿಂದ ಒಬ್ಬನೇ ವೀಡಿಯೋ ಮಾಡಬೇಕು, ಯಾರೂ ಇರಲ್ಲ. ಅದು ಸೆಲ್ಫಿ ಸ್ಟಿಕ್ಕೆ ಒಂದು ಉದ್ದದ ಕಡ್ಡಿ ಹಾಕೊಂಬಿಟ್ಟು, ಕಡ್ಡಿ ಹಾಕಿ ಕಟ್ಬಿಟ್ಟು ಯಾವ್ದನ ಏನು ನೋಡಿ ಈ ಥರ ಇದು ತಗೊಂಡು ಅದು ಚುಚ್ಬಿಟ್ಟು ನಾನು ಒಬ್ಬನೇ ವೀಡಿಯೋ ಮಾಡ್ಕೊತೀನಿ. ಪಾಪ ಅವ್ರು ಎಷ್ಟು ಅಂತ ಬರ್ತಾರೆ ನನ್ನ ವೀಡಿಯೋ ಮಾಡೋಕ್ಕೆ, ಯಾವಾಗಲೂ ಬರೋಲ್ಲ. ಕರಿಯ ಬಡ್ಕತವನೇ ಕರಿಯ, ಮಾತಾಡೋಂಗಿಲ್ಲ ಬಡ್ಕತಿರ್ತಾನೆ, ಮಾತಾಡೋಂಗಿಲ್ಲ ಬಡ್ಕತಿರ್ತಾನೆ ಯಾವಾಗಲೂ.
ನೋಡಿ, ಆ ಮನೆ ಮೇಲೆ ಇರ್ತಾನೆ, ಮಾತಾಡೋಂಗಿಲ್ಲ, ಬಡ್ಕೋತಿರ್ತಾನೆ ಯಾವಾಗಲೂ. ಅಷ್ಟೇ ಗಾಯ್ಸ್, ಇವತ್ತಿನ ವೀಡಿಯೋ ಅಷ್ಟೇ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Bye bye, take care, love you guys. ನನ್ನ ವೀಡಿಯೋ ಯಾರು ಪೂರ್ತಿ ನೋಡ್ತಾರೋ ಅವ್ರಿಗೆ ಫುಲ್ಲು love. ತಗೊಳ್ಳಿ ಒಂದು ಕಿಸ್ಸು.